ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ನಾನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು ಪ್ರತಿದಿನ ವಾಗ್ದಾನ ಕೇಳ್ತಾ ಇದ್ರೆ ಪ್ರಿಯರೇ, ತುಂಬಾ ಸಂತೋಷ. ಮತ್ತು ಪ್ರತಿ ಸಾಯಂಕಾಲ ಲೈವ್ದಲ್ಲಿ ಸಹ ಏಕೀಭವಿಸ್ತಾ ಇದ್ರೆ ಪ್ರಿಯರೇ, ತುಂಬಾ ಸಂತೋಷ. ದೇವರು ಇನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆತನ ಆಶ್ವಸಿಸಿ ಬಲಪಡಿಸಿ ನಡೆಸಲಿ ಪ್ರಿಯರೇ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ 15ನೇ ಅಧ್ಯಾಯ 6ನೇ ವಚನ. ನಿಮ್ಮ ದೇವರಾದ ಯೆಹೋವನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು ಅಭಿವೃದ್ಧಿ ಪಡಿಸುವನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮ್ಗೆ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನಾವು ಅನ್ಕೊಳ್ತೇವೆ ಪ್ರಿಯರೇ, ಎಷ್ಟು ದಿನ ನಾವು ಪ್ರಾರ್ಥನೆ ಮಾಡ್ಕೊಂಡಿದ್ದೆವು, ದೇವ್ರ ಸನ್ನಿಧಿಯಲ್ಲಿ ಹೋಗಿದ್ದೆವು, ದೇವ್ರ ವಾಕ್ಯ ಕೇಳಿದೆವು, ದೇವ್ರ ವಾಗ್ದಾನಗಳು ಹಿಡ್ಕೊಂಡಿದ್ದೆವು, ದೇವ್ರು ಯಾಕೆ ನಮ್ಮ ಜೀವಿತದಲ್ಲಿ ವಾಗ್ದಾನ ನೆರವೇರಿಸ್ತಾ ಇಲ್ಲ, ಯಾಕೆ ನಮ್ಮನ್ನು ಅಭಿವೃದ್ಧಿ ಪಡಿಸ್ತಾ ಇಲ್ಲ ಅಂತ ಹೇಳಿ ಭಯ ಪಡ್ತಿದ್ರೆ ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ, ಯಾಕಂದ್ರೆ ದೇವ್ರು ಮುಂಜಾನೆ ಸಮಯದಲ್ಲಿ ದೇವರು ಇಸ್ರಾಯೇಲ್ ಜನರಿಗೆ ದೇವರು ಯಾವ ರೀತಿಯಾಗಿ ವಾಗ್ದಾನ ಮಾಡಿದರು ಅದೇ ರೀತಿಯಾಗಿ ದೇವರು ಮುಂಜಾನೆ ಸಮಯ ನಮ್ಮ ನಿಮ್ಮ ಜೊತೆಲಿ ಅದನ್ನು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ನಿಮ್ಮ ದೇವರಾದ ಯೆಹೋವನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು ಅಭಿವೃದ್ಧಿ ಪಡಿಸುವನು. ಹಾಲೆಲೂಯ. ನಮ್ಮ ತಂದೆಯ ದೇವರು ನಮಗೆ ವಾಗ್ದಾನ ಮಾಡಿದಂತೆ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಆತನು ಅಭಿವೃದ್ಧಿ ಪಡಿಸುವಂತ ದೇವರು ಪ್ರಿಯರೇ. ಇಲ್ಲಿ ಇಸ್ರಾಯೇಲ್ ಜನರಿಗೆ ಇಲ್ಲಿ ಮೋಶೆ ಹೇಳ್ತಿದ್ದಾರೆ, ನೀವು ದೇವರ ಆಜ್ಞೆಗಳೆಲ್ಲ ಕೈಕೊಂಡು ನಡೀರಿ, ಅದರಂತೆ ನಡೆದಾಗ ನಿಮ್ಮ ತಂದೆಯ ದೇವರು ಆತನು ವಾಗ್ದಾನ ಮಾಡಿದಂತೆ ವಾಗ್ದಾನ ನಿಮ್ಮ ಜೀವಿತದಲ್ಲಿ ಆತನೆಲ್ಲವನ್ನು ನೆರವೇರಿಸಿ ನಿಮ್ಮನ್ನು ಅಭಿವೃದ್ಧಿ ಪಡಿಸುವನೆಂಬುದಾಗಿ ಪ್ರಿಯರೇ. ಈ ಮುಂಜಾನೆ ಸಮಯ ದೇವರು ನಮ್ಮ ಜೀವಿತದಲ್ಲಿ ಆತನ ವಾಗ್ದಾನ ನೆರವೇರಿಸಬೇಕಂದ್ರೆ ನಾವು ಆತನ ಮಾತುಗಳೆಲ್ಲ ಆತನ ಆಜ್ಞೆಗಳೆಲ್ಲ ನಾವು ಕೈಕೊಂಡು ನಡೆಯುವಂತರಾಗಿರ್ಬೇಕು ಪ್ರಿಯರೇ. ನಮ್ಮ ಜೀವಿತದಲ್ಲಿ ಸಾಲಗಳ ನಮ್ಮ ಹಿಂಸೆಗಳು ಹೋಗ್ಬೇಕಾ, ಕಷ್ಟಗಳು ಹೋಗ್ಬೇಕಾ, ಚಿಂತನೆಯಿಂದ ಬಿಡುಗಡೆ ಆಗ್ಬೇಕಾ, ನಾವು ಪ್ರತಿಯೊಂದು ಬಲಹೀನತ ಪರಿಸ್ಥಿತಿ ಎಲ್ಲ ದೇವರು ಮುಂಜಾನೆಯಿಂದ ತೆಗಿಬೇಕಾ, ಆತನ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಬೇಕೆಂಬುದಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ರು ಪ್ರಿಯರೇ. ಈ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಡ್ರಿ ಪ್ರಿಯರೇ. ನಮ್ಮ ತಂದೆ ದೇವರು ಆತನು ವಾಗ್ದಾನ ಮಾಡಿದಂತೆ ವಾಗ್ದಾನ ಎಲ್ಲವೂ ನಮ್ಮ ಜೀವಿತದಲ್ಲಿ ಆತನು ನೆರವೇರಿಸ್ಲಕ್ಕೆ ರೆಡಿಯಾಗಿದ್ದಾರೆ ಪ್ರಿಯರೇ. ನಮ್ಮ ಸಾಲಗಳಿಂದ ಬಿಡುಗಡೆ, ಸಮಸ್ಯೆಗಳಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಪ್ರತಿಯೊಂದು ವಿಷಯದಲ್ಲಿ, ಎಲ್ಲಾ ವಿಷಯದಲ್ಲಿ ಆತ ನಮ್ಮನ್ನು ಬಿಡುಗಡೆ ಮಾಡಿ ಆತ ನಮ್ಮನ್ನು ಅಭಿವೃದ್ಧಿಪಡಿಸುವನು. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಆತನ ವಾಗ್ದಾನ ನಾವೆಲ್ಲೋ ನಮ್ಮ ಜೀವಿತದಲ್ಲಿ ನೆರವೇರುವಂತವಾಗಿದ್ದೇವೆ ಪ್ರಿಯರೇ. ಪ್ರಿಯ, ಮುಂಜಾನೆ ಸಮಯ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳಿಂದ ಮುಂಜಾನೆ ಸಮಯ ದೇವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಆತ ನಮ್ಮನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ನಾವು ಕೈ ಹಾಕಿರೋ ಕೆಲಸ ಎಲ್ಲವನ್ನು ಆತನು ಫಲಿಸುವಂತೆ ದೇವರು ಮಾಡ್ತಾ ಇದ್ದಾರೆ ಎಂಬುದಾಗಿ ಪ್ರಿಯರೇ. ಇಷ್ಟು ದಿನಮಾನಗಳಲ್ಲಿ ನೀವು ಎಷ್ಟೇ ಒಂದು ಭಯಪಡುವಂತ ವಿಷಯಗಳಲ್ಲಿ, ಯಾವ ವಿಷಯದಲ್ಲಿ ಚಿಂತನೆಗೆ ಒಳಗೆ ಹೋಗಿ ನಮ್ಮ ಜೀವಿತ ಇನ್ನು ಯಾವಾಗ ನಮ್ಮ ಜೀವಿತ ಅಭಿವೃದ್ಧಿ ಪಡುವುದು, ಯಾವಾಗ ನಾವು ಆಶೀರ್ವಾದ ಹೊಂದ್ಕೊಳ್ಳೋದು, ಯಾವಾಗ ದೇವ್ರು ನಮ್ಮ ಜೀವಿತದಲ್ಲಿ ಆತನ ವಾಗ್ದಾನ ನೆರವೇರಿಸ್ಬೋದು ಅಂತೇಳಿ ನೀವು ಎಷ್ಟೇ ದಿವಸದಿಂದ ನೀವು ಭಯಪಟ್ಟಿರ್ಬೋದು ಪ್ರಿಯರೇ. ಅದ್ರ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ರಿ. ದೇವರು ಇಸ್ರಾಯೇಲ್ ಜನರ ಜೀವಿತದಲ್ಲಿ ಯಾವಾಗ ದೇವರು ವಾಗ್ದಾನ ನೆರವೇರಿಸಿದರೋ, ಈ ಮುಂಜಾನೆ ಸಮಯ ನಮ್ಮ ನಿಮ್ಮ ಜೀವಿತದಲ್ಲಿ ಸಹ ದೇವರು ಆ ವಾಗ್ದಾನಗಳನ್ನು ನೆರವೇರಿಸ್ಲಕ್ಕೆ ರೆಡಿಯಾಗಿದ್ದಾರೆ ಪ್ರಿಯರೇ. ಆ ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋ ದೇವರು ನಮ್ಮನ್ನು ನಿಮ್ಮನ್ನು ನಮ್ಮ ಕುಟುಂಬದಲ್ಲಿ ಆತನು ಅಭಿವೃದ್ಧಿ ಪಡಿಸುವಂತ ದೇವರು, ಎಲ್ಲಾ ವಿಷಯದಲ್ಲಿ ಆತನು ಆಶೀರ್ವದಿಸುವಂತ ದೇವರು ಪ್ರಿಯರೇ. ಪ್ರಿಯರೇ, ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಸಕಲ ಸಮೃದ್ಧಿಯಿಂದ ಆತನ ಆಶೀರ್ವದಿಸಿ ಬಲಪಡಿಸಿ ನಮ್ಮನ್ನು ಕಾಯ್ದು ಕಾಪಾಡಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸು. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರೋ, ಎಷ್ಟು ಜನರು ವಾಗ್ದಾನ ಏಕೀಭವಿಸರು ಪ್ರಭಾ, ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವು ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸುವಂತ ದೇವರಪ್ಪ ತಂದೆ ದೇವರೇ. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಕಷ್ಟದಲ್ಲಿದ್ದಂಥವ್ರ ಪರಿಸ್ಥಿತಿ ಎಲ್ಲ ಪ್ರಭಾ ಬಿಡುಗಡೆ ಮಾಡಪ್ಪ. ಸಮಸ್ಯೆಯಲ್ಲಿದ್ದಂಥವ್ರ ಪರಿಸ್ಥಿತಿ ಎಲ್ಲ ಪ್ರಭಾ ಬಿಡುಗಡೆ ಮಾಡಪ್ಪ. ಕಣ್ಣೀರಲ್ಲಿದ್ದಂಥ ಅವ್ರ ಜೀವಿತ ಪ್ರಭು ಎಲ್ಲವನ್ನು ಕಣ್ಣೀರು ಒರೆಸಪ್ಪ. ತಂದೆ ದೇವರು, ನೀವು ವಾಗ್ದಾನ ಮಾಡಿದಂತೆ ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ಅಭಿವೃದ್ಧಿ ಪಡಿಸುವಂತ ದೇವರು ಪ್ರಭಾ. ಅವರು ಈ ಮುಂಜಾನೆ ಸಮಯ ಅವರು ಎಷ್ಟು ಜನರು ಕೆಲಸಗಳಲ್ಲಿ ಅಂತೇಳಿ ಭಯ ಪಡ್ತಿದಿರ್ಬೋದು ಪ್ರಭಾ. ಅವ್ರ ಕೈ ಹಾಕಿರೋ ಎಲ್ಲ ಕೆಲಸಗಳಲ್ಲಿ ಪ್ರಭಾ ನೀವು ಅಭಿವೃದ್ಧಿ ಪಡಿಸಪ್ಪ ತಂದೆ ದೇವರು. ಅವ್ರ ಕುಟುಂಬ, ಅವರು ಪ್ರತಿಯೊಬ್ಬ ವಿಷಯದಲ್ಲಿ ಪ್ರಭಾ ಅವ್ರಿಗೆ ಎಲ್ಲಾ ವಿಷಯದಲ್ಲಿ ತಂದೆ ಅವ್ರಿಗೆ ಆಶೀರ್ವಾದಕರವಾಗಿ ತಂದೆ ನೀವು ನೀಡಪ್ಪ. ಅವ್ರು ಮಾಡುವ ಎಲ್ಲಾ ಕೆಲಸದಲ್ಲಿ ತಂದೆ ನೀವೇ ಅವ್ರ ಜೊತೆಲಿದ್ದು ಸಹಾಯಕನಾಗಿದ್ದು ಅವ್ರ ಜೀವಿತದಲ್ಲಿದ್ದಂಥ ಎಲ್ಲಾ ಬಡತನ ಸ್ಥಿತಿಯಿಂದ ಪ್ರಭಾ ಬಿಡುಗಡೆ ಮಾಡಪ್ಪ. ಎಷ್ಟು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತೋರಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಅನಾರೋಗ್ಯ ಸ್ಥಿತಿಯಲ್ಲಿದ್ದಂಥ ಮಕ್ಕಳಿಗೆ ಆರೋಗ್ಯವನ್ನು ಕೊಡಪ್ಪ. ಈಗಲೇ ನೀ ನಿಮಿಷದಲ್ಲಿ ಪ್ರಭಾ ಕೋರ್ಟ್ ಕೇಸಸ್ಸಿಂದ ಬಿಡುಗಡೆ ಮಾಡಪ್ಪ, ಫೈನಾನ್ಸ್ ಪ್ರಾಬ್ಲಮ್ ಬಿಡುಗಡೆ ಮಾಡಪ್ಪ. ತಂದೆ ದೇವ್ರೇ, ನೀವು ನಂಬಿದಂತ ಮಕ್ಕಳನ್ನ ಕೈ ಬಿಡುವಂತ ದೇವರಲ್ಲ ಪ್ರಭಾ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ನಂಬಿ ವಿಶ್ವಾಸ ಮಾಡಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಂತ ಅವರ ಜೀವಿತದಲ್ಲಿ ಪ್ರಭಾ ಎಲ್ಲಾ ವಿಷಯ ತಂದೆ ನೀವು ಅಭಿವೃದ್ಧಿ ಪಡಿಸಿ, ನೀವೇ ಅವ್ರ ಜೊತೆಲಿದ್ದು ನೀವೇ ಅವ್ರ ಕಾಯ್ದು ಕಾಪಾಡಿ ನೀವು ರಕ್ಷಿಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್.
ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸ್ರಿ ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ತಿಳಿಯಪಡಿಸುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಗೆ ದೇವರು ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಯಲ್ಲಿ ಮಾತಾಡುವಂಥ ದೇವ್ರ ಪ್ರಿಯರೇ. ಆಮೇನ್. God bless you.